ಇನ್ನು ಆ ಪುಂಡನಿಗೆ ಈ ವಿಚಾರವನ್ನ ಹೇಳಲೇಬೇಕು. ಜೈ ಕನ್ನಡ, ಜೈ ಮಲ್ಲಮ್ಮ. ಯಾರಿಗೆ ತಾನೇ ಗೊತ್ತಿಲ್ಲ? ಆ ನಮ್ಮ ಕರ್ನಾಟಕದ ರೋಚಕ ಇತಿಹಾಸ ಎಂಥದ್ದು ಗೊತ್ತಾ? ಅಂಥ ಒಂದು ನಾಡಲ್ಲಿ ನಾವಿದ್ದೀವಿ. ಕರುನಾಡಿನ ರೋಚಕ ಇತಿಹಾಸವುಳ್ಳಂಥ ನಾಡು ನಮ್ಮ ಕರ್ನಾಟಕ. ನಮ್ಮಲ್ಲಿ ವೀರಾದಿ ವೀರರಿದ್ರು, ಅಷ್ಟೇ ಅಲ್ಲ ವೀರ ವನಿತೆಯರು ಕೂಡ ಇದ್ರು. ಕನ್ನಡಿಗರ ಗತ್ತು ಶಿವಾಜಿ ಮಹಾರಾಜ್ಗೂ ಕೂಡ ಗೊತ್ತಿದೆ. ಬೆಳವಾಡಿಯ ಮಲ್ಲಮ್ಮನ ಬಗ್ಗೆ ಎಲ್ಲಾ ಮರಾಠಿಗರಿಗೂ ಕೂಡ ಗೊತ್ತಿದೆ ವಿಚಾರ. ಎಷ್ಟೋ ಜನಕ್ಕೆ ಗೊತ್ತು ಬೆಳವಾಡಿಯ ಮಲ್ಲಮ್ಮ ಹೆಸರು ಕೇಳಿದ್ದಾರೆ, ಯಾಕಂದ್ರೆ ಅದರ ಗೊತ್ತು ಎಲ್ರಿಗೂ ಗೊತ್ತಿದೆ. ಸಾವಿರದ ಆರ್ನೂರ ಎಪ್ಪತ್ತಾರು ಎಪ್ಪತ್ತೆಂಟರಲ್ಲಿ ಶಿವಾಜಿ ಕರ್ನಾಟಕ ದಂಡಯಾತ್ರೆಯನ್ನ ಕೈಗೊಳ್ತಾರೆ. ಆ ಸಂದರ್ಭದಲ್ಲಿ ಹಿಂದೂ ಹೃದಯ ಸಾಮ್ರಾಟನನಿಸಿಕೊಂಡಿದ್ದಂಥ ಶಿವಾಜಿ ಮಹಾರಾಜ್ ಅವರು, ಸೊ ಕೊಪ್ಪಳದ ಕೋಟೆ ಗೆದ್ದು ಬೀಗಿದಂಥ ಶಿವಾಜಿ ಮಹಾರಾಜ್ ಅವರು ಯಾದವಾಡ ಗೋಶಾಲೆಗೆ ಶಿವಾಜಿ ನುಗ್ಗೋದಿಲ್ಲ, ಶಿವಾಜಿ ಸೈನಿಕರು ನುಗ್ತಾರೆ. ಯಾದವಾಡದ ಗೋಶಾಲೆಗೆ ಶಿವಾಜಿ ಸೇನೆ ನುಗ್ಗುತ್ತೆ, ಶಿವಾಜಿ ನುಗ್ಗೋದಿಲ್ಲ. ಸೈನಿಕರು ಏನ್ ಮಾಡ್ತಾರೆ, ಅವ್ರಿಗೆ ಒಂದು ಹಾಲ್ ಬೇಕಾಗಿರುತ್ತೆ. ಪೌಷ್ಟಿಕಾಂಶದ ಕೊರತೆ ಇದ್ದ ಎದುರಾದಾಗ ಹಾಲಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಶಿವಾಜಿ ಸೇನೆಯ ಸೈನಿಕರು ಅವರಿಗೆ ಬೇಕಾಗುವಷ್ಟ ಹಾಲನ್ನ ಒಂದು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಬೆಳವಾಡಿಯ ಗೋವುಗಳನ್ನ ಕದಿಯೋದಕ್ಕೆ ಮುಂದಾಗ್ತಾರೆ. ಅಲ್ಲಿನ ಗೋವುಗಳನ್ನ ಕದೀತಾರೆ. ಆ ಗೋವನ್ನ ಕದ್ದಿದ್ದ ವಿಚಾರ ಬೆಳವಾಡಿಯ ಮಲ್ಲಮ್ಮಕ್ಕೆ ಗೊತ್ತಾಗ್ತಾ ಇದ್ದಂತೆ ಕೆರಳಿ ಕೆಂಡವಾಗ್ತಾರೆ. ಇದು ಐನೂರು ವರ್ಷದ ಹಿಂದೆಯೇ ಒಂದು ಆ ಸ್ತ್ರೀ ಸೈನ್ಯವನ್ನ ಕಟ್ಟಿದ್ರು ಮಲ್ಲಮ್ಮ ಅವರು. ರಣಚಂಡಿಯಂತಹ ಎರಡು ಸಾವಿರ ವೀರ ವನಿತೆಯರಿದ್ರು ಅದರಲ್ಲಿ, ಆ ಸೇನೆಯಲ್ಲಿ. ಇವತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ರಣಚಂಡಿ ಪಡೆ ಅಂತೇಳಿ ನಾವು ಕರಿತೀವಿ ಗೊತ್ತಾ? ಮಲ್ಲಮ್ಮ ಅವರು ಐನೂರು ವರ್ಷಗಳ ಹಿಂದೆನೆ ಆ ಒಂದು ಸೈನ್ಯನ ಕಟ್ಟಿದ್ರು. ಅದರಲ್ಲಿ ಎರಡು ಸಾವಿರ ವೀರ ವನಿತೆಯರಿದ್ರು. ಆ ಟೈಮಲ್ಲಿ ಯಾವಾಗ ಹಸುಗಳನ್ನ ಕದ್ಕೊಂಡು ಹೋಗ್ತಿರ್ತಾರಲ್ಲ, ಮಲ್ಲಮ್ಮ ಅವರು ಅದನ್ನ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ. ಖಡ್ಗದ ರುಚಿಯನ್ನ ತೋರಿಸ್ತಾರೆ ಮರಾಠದ ಸೈನಿಕರಿಗೆ. ಆ ಸಂದರ್ಭದಲ್ಲೇ ಯಾರೆಲ್ಲ ಗೋವುಗಳನ್ನ ಕದ್ದಿದ್ರಲ್ಲ, ಆ ಟೈಮಲ್ಲಿ ಎಲ್ಲಿ ತಮ್ಮ ಪ್ರಾಣ ಹೋಗ್ಬಿಡುತ್ತೋ ಅಂತ ಹೇಳಿ ಪ್ರಾಣವನ್ನ ಉಳಿಸಿಕೊಂಡು ಗೋವುಗಳನ್ನ ಹಿಂದಿರುಗಿಸ್ತಾರೆ. ಅವತ್ತೇ ಮರಾಠಿಯನ್ನ ನಮ್ಮ ವೀರ ವನಿತೆಯರು ಸೋಲ್ಸಿದ್ರು ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಮರಾಠಿಗರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಕೆಣಕಬೇಡಿ. ನಾವು ಕೆರಳಿದ್ರೆ ನಿಮ್ಗೆ ಕಷ್ಟ.
ಯೋಚನೆ ಮಾಡಿ. ಇನ್ನು ಆ ಪುಂಡನಿಗೆ ಈ ವಿಚಾರವನ್ನ ಹೇಳಲೇಬೇಕು. ಜೈ ಕನ್ನಡ, ಜೈ ಮಲ್ಲಮ್ಮ. ಯಾರಿಗೆ ತಾನೇ ಗೊತ್ತಿಲ್ಲ ಆ ನಮ್ಮ ಕರ್ನಾಟಕದ ರೋಚಕ ಇತಿಹಾಸ ಎಂಥದ್ದು ಗೊತ್ತಾ? ಅಂಥ ಒಂದು ನಾಡಲ್ಲಿ ನಾವಿದ್ದೀವಿ. ಕರುನಾಡಿನ ರೋಚಕ ಇತಿಹಾಸವುಳ್ಳಂಥ ನಾಡು ನಮ್ಮ ಕರ್ನಾಟಕ. ನಮ್ಮಲ್ಲಿ ವೀರಾದಿ ವೀರರಿದ್ರು, ಅಷ್ಟೇ ಅಲ್ಲ ವೀರ ವನಿತೆಯರು ಕೂಡ ಇದ್ರು. ಕನ್ನಡಿಗರ ಗತ್ತು ಶಿವಾಜಿ ಮಹಾರಾಜ್ಗೂ ಕೂಡ ಗೊತ್ತಿದೆ. ಬೆಳವಾಡಿಯ ಮಲ್ಲಮ್ಮನ ಬಗ್ಗೆ ಎಲ್ಲಾ ಮರಾಠಿಗರಿಗೂ ಕೂಡ ಗೊತ್ತಿದೆ ವಿಚಾರ, ಎಷ್ಟೋ ಜನಕ್ಕೆ ಗೊತ್ತು. ಬೆಳವಾಡಿಯ ಮಲ್ಲಮ್ಮ ಹೆಸರು ಕೇಳಿದ್ದಾರೆ, ಯಾಕಂದ್ರೆ ಅದರ ಗೊತ್ತು ಎಲ್ರಿಗೂ ಗೊತ್ತಿದೆ. ಸಾವಿರದ ಆರ್ನೂರ ಎಪ್ಪತ್ತಾರು ಎಪ್ಪತ್ತೆಂಟರಲ್ಲಿ ಶಿವಾಜಿ ಕರ್ನಾಟಕ ದಂಡಯಾತ್ರೆಯನ್ನ ಕೈಗೊಳ್ತಾರೆ. ಆ ಸಂದರ್ಭದಲ್ಲಿ ಹಿಂದೂ ಹೃದಯ ಸಾಮ್ರಾಟನನಿಸಿಕೊಂಡಿದ್ದಂಥ ಶಿವಾಜಿ ಮಹಾರಾಜ್ ಅವರು, ಸೊ ಕೊಪ್ಪಳದ ಕೋಟೆ ಗೆದ್ದು ಬೀಗಿದಂಥ ಶಿವಾಜಿ ಮಹಾರಾಜ್ ಅವರು ಯಾದವಾಡ ಗೋಶಾಲೆಗೆ ಶಿವಾಜಿ ನುಗ್ಗೋದಿಲ್ಲ, ಶಿವಾಜಿ ಸೈನಿಕರು ನುಗ್ತಾರೆ. ಯಾದವಾಡದ ಗೋಶಾಲೆಗೆ ಶಿವಾಜಿ ಸೇನೆ ನುಗ್ಗುತ್ತೆ, ಶಿವಾಜಿ ನುಗ್ಗೋದಿಲ್ಲ. ಸೈನಿಕರು ಏನ್ ಮಾಡ್ತಾರೆ, ಅವ್ರಿಗೆ ಒಂದು ಹಾಲ್ ಬೇಕಾಗಿರುತ್ತೆ. ಪೌಷ್ಟಿಕಾಂಶದ ಕೊರತೆ ಇದ್ದ ಎದುರಾದಾಗ ಹಾಲಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಶಿವಾಜಿ ಸೇನೆಯ ಸೈನಿಕರು ಅವ್ರಿಗೆ ಬೇಕಾಗುವಷ್ಟ ಹಾಲನ್ನ ಒಂದು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಬೆಳವಾಡಿಯ ಗೋವುಗಳನ್ನ ಕದಿಯೋದಕ್ಕೆ ಮುಂದಾಗ್ತಾರೆ. ಅಲ್ಲಿನ ಗೋವುಗಳನ್ನ ಕದೀತಾರೆ. ಆ ಗೋವನ್ನ ಕದ್ದಿದ್ದ ವಿಚಾರ ಬೆಳವಾಡಿಯ ಮಲ್ಲಮ್ಮಕ್ಕೆ ಗೊತ್ತಾಗ್ತಾ ಇದ್ದಂತೆ ಕೆರಳಿ ಕೆಂಡವಾಗ್ತಾರೆ. ಇದು ಐನೂರು ವರ್ಷದ ಹಿಂದೆಯೇ ಒಂದು ಆ ಸ್ತ್ರೀ ಸೈನ್ಯವನ್ನ ಕಟ್ಟಿದ್ರು ಮಲ್ಲಮ್ಮ ಅವರು. ರಣಚಂಡಿಯಂತಹ ಎರಡು ಸಾವಿರ ವೀರ ವನಿತೆಯರಿದ್ರು ಅದರಲ್ಲಿ, ಆ ಸೇನೆಯಲ್ಲಿ. ಇವತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ರಣಚಂಡಿ ಪಡೆ ಅಂತೇಳಿ ನಾವು ಕರಿತೀವಿ ಗೊತ್ತಾ? ಮಲ್ಲಮ್ಮ ಅವರು ಐನೂರು ವರ್ಷಗಳ ಹಿಂದೆನೆ ಆ ಒಂದು ಸೈನ್ಯನ ಕಟ್ಟಿದ್ರು. ಅದರಲ್ಲಿ ಎರಡು ಸಾವಿರ ವೀರ ವನಿತೆಯರಿದ್ರು. ಆ ಟೈಮಲ್ಲಿ ಯಾವಾಗ ಹಸುಗಳನ್ನ ಕದ್ಕೊಂಡು ಹೋಗ್ತಿರ್ತಾರಲ್ಲ, ಮಲ್ಲಮ್ಮ ಅವರು ಅದನ್ನ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ. ಖಡ್ಗದ ರುಚಿಯನ್ನ ತೋರಿಸ್ತಾರೆ ಮರಾಠದ ಸೈನಿಕರಿಗೆ. ಆ ಸಂದರ್ಭದಲ್ಲೇ ಯಾರೆಲ್ಲ ಗೋವುಗಳನ್ನ ಕದ್ದಿದ್ರಲ್ಲ, ಆ ಟೈಮಲ್ಲಿ ಎಲ್ಲಿ ತಮ್ಮ ಪ್ರಾಣ ಹೋಗ್ಬಿಡುತ್ತೋ ಅಂತ ಹೇಳಿ ಪ್ರಾಣವನ್ನ ಉಳಿಸಿಕೊಂಡು ಗೋವುಗಳನ್ನ ಹಿಂದಿರುಗಿಸ್ತಾರೆ. ಅವತ್ತೇ ಮರಾಠಿಯನ್ನ ನಮ್ಮ ವೀರ ವನಿತೆಯರು ಸೋಲ್ಸಿದ್ರು ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಮರಾಠಿಗರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಕೆಣಕಬೇಡಿ. ನಾವು ಕೆರಳಿದ್ರೆ ನಿಮ್ಗೆ ಕಷ್ಟ.
ಯೋಚನೆ ಮಾಡಿ. ಇನ್ನು ಆ ಪುಂಡನಿಗೆ ಈ ವಿಚಾರವನ್ನ ಹೇಳಲೇಬೇಕು. ಜೈ ಕನ್ನಡ, ಜೈ ಮಲ್ಲಮ್ಮ. ಯಾರಿಗೆ ತಾನೇ ಗೊತ್ತಿಲ್ಲ? ಆ ನಮ್ಮ ಕರ್ನಾಟಕದ ರೋಚಕ ಇತಿಹಾಸ ಎಂಥದ್ದು ಗೊತ್ತಾ? ಅಂಥ ಒಂದು ನಾಡಲ್ಲಿ ನಾವಿದ್ದೀವಿ. ಕರುನಾಡಿನ ರೋಚಕ ಇತಿಹಾಸವುಳ್ಳಂಥ ನಾಡು ನಮ್ಮ ಕರ್ನಾಟಕ. ನಮ್ಮಲ್ಲಿ ವೀರಾದಿ ವೀರರಿದ್ರು, ಅಷ್ಟೇ ಅಲ್ಲ ವೀರ ವನಿತೆಯರು ಕೂಡ ಇದ್ರು. ಕನ್ನಡಿಗರ ಗತ್ತು ಶಿವಾಜಿ ಮಹಾರಾಜ್ಗೂ ಕೂಡ ಗೊತ್ತಿದೆ. ಬೆಳವಾಡಿಯ ಮಲ್ಲಮ್ಮನ ಬಗ್ಗೆ ಎಲ್ಲಾ ಮರಾಠಿಗರಿಗೂ ಕೂಡ ಗೊತ್ತಿದೆ ವಿಚಾರ. ಎಷ್ಟೋ ಜನಕ್ಕೆ ಗೊತ್ತು ಬೆಳವಾಡಿಯ ಮಲ್ಲಮ್ಮ ಹೆಸರು ಕೇಳಿದ್ದಾರೆ, ಯಾಕಂದ್ರೆ ಅದರ ಗೊತ್ತು ಎಲ್ರಿಗೂ ಗೊತ್ತಿದೆ. ಸಾವಿರದ ಆರ್ನೂರ ಎಪ್ಪತ್ತಾರು ಎಪ್ಪತ್ತೆಂಟರಲ್ಲಿ ಶಿವಾಜಿ ಕರ್ನಾಟಕ ದಂಡಯಾತ್ರೆಯನ್ನ ಕೈಗೊಳ್ತಾರೆ. ಆ ಸಂದರ್ಭದಲ್ಲಿ ಹಿಂದೂ ಹೃದಯ ಸಾಮ್ರಾಟನನಿಸಿಕೊಂಡಿದ್ದಂಥ ಶಿವಾಜಿ ಮಹಾರಾಜ್ ಅವರು, ಸೊ ಕೊಪ್ಪಳದ ಕೋಟೆ ಗೆದ್ದು ಬೀಗಿದಂಥ ಶಿವಾಜಿ ಮಹಾರಾಜ್ ಅವರು ಯಾದವಾಡ ಗೋಶಾಲೆಗೆ ಶಿವಾಜಿ ನುಗ್ಗೋದಿಲ್ಲ, ಶಿವಾಜಿ ಸೈನಿಕರು ನುಗ್ತಾರೆ. ಯಾದವಾಡದ ಗೋಶಾಲೆಗೆ ಶಿವಾಜಿ ಸೇನೆ ನುಗ್ಗುತ್ತೆ, ಶಿವಾಜಿ ನುಗ್ಗೋದಿಲ್ಲ. ಸೈನಿಕರು ಏನ್ ಮಾಡ್ತಾರೆ, ಅವ್ರಿಗೆ ಒಂದು ಹಾಲ್ ಬೇಕಾಗಿರುತ್ತೆ. ಪೌಷ್ಟಿಕಾಂಶದ ಕೊರತೆ ಇದ್ದ ಎದುರಾದಾಗ ಹಾಲಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಶಿವಾಜಿ ಸೇನೆಯ ಸೈನಿಕರು ಅವರಿಗೆ ಬೇಕಾಗುವಷ್ಟ ಹಾಲನ್ನ ಒಂದು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಬೆಳವಾಡಿಯ ಗೋವುಗಳನ್ನ ಕದಿಯೋದಕ್ಕೆ ಮುಂದಾಗ್ತಾರೆ. ಅಲ್ಲಿನ ಗೋವುಗಳನ್ನ ಕದೀತಾರೆ. ಆ ಗೋವನ್ನ ಕದ್ದಿದ್ದ ವಿಚಾರ ಬೆಳವಾಡಿಯ ಮಲ್ಲಮ್ಮಕ್ಕೆ ಗೊತ್ತಾಗ್ತಾ ಇದ್ದಂತೆ ಕೆರಳಿ ಕೆಂಡವಾಗ್ತಾರೆ. ಇದು ಐನೂರು ವರ್ಷದ ಹಿಂದೆಯೇ ಒಂದು ಆ ಸ್ತ್ರೀ ಸೈನ್ಯವನ್ನ ಕಟ್ಟಿದ್ರು ಮಲ್ಲಮ್ಮ ಅವರು. ರಣಚಂಡಿಯಂತಹ ಎರಡು ಸಾವಿರ ವೀರ ವನಿತೆಯರಿದ್ರು ಅದರಲ್ಲಿ, ಆ ಸೇನೆಯಲ್ಲಿ. ಇವತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ರಣಚಂಡಿ ಪಡೆ ಅಂತೇಳಿ ನಾವು ಕರಿತೀವಿ ಗೊತ್ತಾ? ಮಲ್ಲಮ್ಮ ಅವರು ಐನೂರು ವರ್ಷಗಳ ಹಿಂದೆನೆ ಆ ಒಂದು ಸೈನ್ಯನ ಕಟ್ಟಿದ್ರು. ಅದರಲ್ಲಿ ಎರಡು ಸಾವಿರ ವೀರ ವನಿತೆಯರಿದ್ರು. ಆ ಟೈಮಲ್ಲಿ ಯಾವಾಗ ಹಸುಗಳನ್ನ ಕದ್ಕೊಂಡು ಹೋಗ್ತಿರ್ತಾರಲ್ಲ, ಮಲ್ಲಮ್ಮ ಅವರು ಅದನ್ನ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ. ಖಡ್ಗದ ರುಚಿಯನ್ನ ತೋರಿಸ್ತಾರೆ ಮರಾಠದ ಸೈನಿಕರಿಗೆ. ಆ ಸಂದರ್ಭದಲ್ಲೇ ಯಾರೆಲ್ಲ ಗೋವುಗಳನ್ನ ಕದ್ದಿದ್ರಲ್ಲ, ಆ ಟೈಮಲ್ಲಿ ಎಲ್ಲಿ ತಮ್ಮ ಪ್ರಾಣ ಹೋಗ್ಬಿಡುತ್ತೋ ಅಂತ ಹೇಳಿ ಪ್ರಾಣವನ್ನ ಉಳಿಸಿಕೊಂಡು ಗೋವುಗಳನ್ನ ಹಿಂದಿರುಗಿಸ್ತಾರೆ. ಅವತ್ತೇ ಮರಾಠಿಯನ್ನ ನಮ್ಮ ವೀರ ವನಿತೆಯರು ಸೋಲ್ಸಿದ್ರು ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಮರಾಠಿಗರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಕೆಣಕಬೇಡಿ. ನಾವು ಕೆರಳಿದ್ರೆ ನಿಮ್ಗೆ ಕಷ್ಟ. ಯೋಚನೆ ಮಾಡಿ.